Hello friends, welcome to Bharati's Hobby. ಸ್ನೇಹಿತರೆ, ವಾತಾವರಣದಲ್ಲಿನ ಅತಿಯಾದ ಉಷ್ಣತೆಯಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ಸಾಂಪ್ರದಾಯಿಕ ಆಹಾರ ಪದ್ಧತಿಗಳಿಗೆ ನಾವಿಂದು ಮೊರೆ ಹೋಗಬೇಕಾಗಿದೆ. ಗಸಗಸೆ ಪಾಯಸ ತಲೆಮಾರುಗಳಿಂದಲೂ ಹೆಸರುವಾಸಿಯಾದ ಅಪರೂಪದ ಪಾಯಸ. ರುಚಿಯಲ್ಲಿ ಅದು ಹೆಸರು ಮಾಡಿದಷ್ಟೇ ಆರೋಗ್ಯ ಲಾಭದಲ್ಲೂ ಕೂಡ ಜನಮೆಚ್ಚುಗೆ ಪಡೆದಿದೆ ಎಂದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಈ ಬೇಸಿಗೆಯಲ್ಲಿ ದೇಹಕ್ಕೆ ತಂಪನ್ನು ನೀಡುವ ಇದರ ಪಾಯಸ ಮಾಡಿ ಸವಿಯಿರಿ ಮತ್ತು ಈಗ ಅದರ ಆರೋಗ್ಯ ಲಾಭವನ್ನು ಕೂಡ ತಿಳಿದುಕೊಳ್ಳಿ. ಸ್ನೇಹಿತರೆ, ಈ ಪಾಯಸ ಮಾಡುವ ವಿಧಾನವನ್ನು ನಾನಿಲ್ಲಿ ಬರೆದಿದ್ದೇನೆ ಮತ್ತು ಇದರ ಆರೋಗ್ಯ ಲಾಭಗಳನ್ನು ಈಗ ಹೇಳ್ತಾ ಇದ್ದೇನೆ. ಗಸಗಸೆ ಬೀಜಗಳು ಫೈಬರ್ನಿಂದ ಸಮೃದ್ಧವಾಗಿವೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಮ್ಯಾಗ್ನೀಷಿಯಮನ್ನು ಹೊಂದಿರುವುದರಿಂದ ಮೂಳೆಯನ್ನು ಬಲಪಡಿಸಲು ಮತ್ತು ರಕ್ತ ಸಮಸ್ಯೆಗಳಿಗೂ ಪರಿಹಾರವಾಗಿದೆ. ಇದರಲ್ಲಿನ ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ನರಮಂಡಲದ ಸುಸ್ಥಿರತೆಗೆ ಕಾರಣವಾಗುತ್ತದೆ. ಫ್ರೆಂಡ್ಸ್, ನಮಗೆಲ್ಲ ಗೊತ್ತು, ನಿದ್ರಾಹೀನತೆಯುಳ್ಳವರಿಗೆ ಗಸಗಸೆ ಪಾಯಸ ಮಾಡಿ ಕೊಡುತ್ತಾರಂತ. ಅಂದರೆ ಈ ಬೀಜಗಳು ನಮ್ಮ ಬ್ರೈನ್ನಲ್ಲಿರುವ ಒತ್ತಡವನ್ನು ಕಡಿಮೆ ಮಾಡಿ ಉತ್ತಮ ನಿದ್ರೆಯನ್ನು ಆನಂದಿಸಲು ಸಹಾಯ ಮಾಡುತ್ತವೆ. ಗಸಗಸೆ ಬೀಜಗಳು ಹಾನಿಕಾರಕ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುವಲ್ಲಿ ಮತ್ತು ಉತ್ತಮ ಕೊಲೆಸ್ಟ್ರಾಲನ್ನು ಹೆಚ್ಚಿಸುವಲ್ಲಿ ಸಹಾಯ ಮಾಡುತ್ತವೆ. ಇವು ದೇಹವನ್ನು ತಂಪಾಗಿಸುವ ಗುಣವನ್ನು ಹೊಂದಿರುವುದರಿಂದ ಬಾಯಿ ಹುಣ್ಣಿಗೆ ಉತ್ತಮ ಚಿಕಿತ್ಸೆಯಾಗಿವೆ. ಸ್ನೇಹಿತರೆ, ಈಗ ಹಾಸ್ಪಿಟ್ಲ್ನಲ್ಲಿ ಕೊಡುವ ಪೇನ್ ಕಿಲ್ಲರ್ನ ಅಡ್ಡ ಪರಿಣಾಮಗಳನ್ನು ನಾವೆಲ್ಲರೂ ತಿಳಿದಿರುವುದರಿಂದ ಅವುಗಳನ್ನು ತೆಗೆದುಕೊಳ್ಳಲಿಕ್ಕೆ ನಾವು ಹಿಂಜರಿಯುತ್ತೇವೆ ಅಲ್ವೇ? ಆದರೆ ಹಿಂದಿನ ಕಾಲದಲ್ಲಿ ಈ ನೈಸರ್ಗಿಕ ಪೇನ್ ಕಿಲ್ಲರಾಗಿ ಗಸಗಸೆ ಪಾಯಸ ಅಂದರೆ ಗಸಗಸೆ ಬೀಜಗಳನ್ನು ತಿನ್ನಲಿಕ್ಕೆ ಹೇಳ್ತಾ ಇದ್ರಂತೆ. ಈ ಬೀಜಗಳನ್ನು ಬಿಸಿ ನೀರಿನಲ್ಲಿ ಹಾಕಿ ರೋಗಿಗಳಿಗೆ ಇದರ ಟೀಯನ್ನು ಮಾಡಿ ಕೂಡ ಕೊಡ್ತಾ ಇದ್ರಂತೆ. ಆದ್ದರಿಂದ ನನ್ನ ದೃಷ್ಟಿಯಲ್ಲಿ ಇದೊಂದು ನಮಗೆ ಅತಿ ಮುಖ್ಯವಾದ ಆರೋಗ್ಯ ಲಾಭ. ಗಸಗಸೆಯಲ್ಲಿ ಕಬ್ಬಿಣದ ಅಂಶ ಅಧಿಕವಾಗಿದ್ದು ಇದು ರಕ್ತವನ್ನು ಶುದ್ಧೀಕರಿಸಲು ಮತ್ತು ರಕ್ತದಲ್ಲಿ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಆದ್ದರಿಂದ ಅನಿಮಿಯಾ ಇರುವವರು ಇದರ ಸೇವನೆ ಮಾಡಿದರೆ ಒಳಿತು. ಕಿಡ್ನಿ ಸ್ಟೋನ್ ಚಿಕಿತ್ಸೆಯಲ್ಲಿ ಗಸಗಸೆ ಬೀಜಗಳು ನೆರವಿಗೆ ಬರುತ್ತವೆ. ಹಾಗೆಯೇ ಥೈರಾಯ್ಡ್ ಸಮತೋಲನದಲ್ಲಿರಲು ಇವು ಮಹತ್ತರ ಪಾತ್ರವನ್ನು ವಹಿಸುತ್ತವೆ. ಫ್ರೆಂಡ್ಸ್, ಕೂದಲಿನ ಆರೋಗ್ಯ ರಕ್ಷಣೆಯಲ್ಲೂ ಕೂಡ ಈ ಗಸಗಸೆ ಬೀಜಗಳು ನಮ್ಮ ನೆರವಿಗೆ ಬರುತ್ತವೆ. ಗಸಗಸೆ ಬೀಜಗಳನ್ನು ನೆನೆಯಿಸಿ ಹಾಗೆ ಇವುಗಳನ್ನು ನುಣ್ಣಗೆ ರುಬ್ಬಿ ತಲೆಗೆ ಹಚ್ಚಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದರೆ ಕೂದಲು ಉದುರುವ ಸಮಸ್ಯೆ ಮತ್ತು ತಲೆಹೊಟ್ಟಿನ ಸಮಸ್ಯೆಯಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು.
ಫೈಬರ್ನಿಂದ ಸಮೃದ್ಧವಾಗಿರುವ ಗಸಗಸೆ ಜೀರ್ಣಕ್ರಿಯೆಯನ್ನು ಉತ್ತೇಜಿಸಲು ಅತ್ಯಂತ ಪ್ರಯೋಜನಕಾರಿಯಾಗಿದ್ದು, ಇದು ಆಹಾರದಿಂದ ಪೋಷಕಾಂಶಗಳ ಹೀರುವಿಕೆಯನ್ನು ಹೆಚ್ಚಿಸುತ್ತದೆ ಮತ್ತು ಮಲಬದ್ಧತೆಯನ್ನು ಗುಣಪಡಿಸುವುದರೊಂದಿಗೆ ಗುದದ್ವಾರದ ಮೂಲಕ ತ್ಯಾಜ್ಯ ಪದಾರ್ಥಗಳು ಸುಲಭವಾಗಿ ಹೋಗಲು ನೆರವಾಗುತ್ತದೆ. ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಮಹಿಳೆಯರಲ್ಲಿ ಬಂಜೆತನವನ್ನು ನಿವಾರಿಸಲು ಈ ಗಸಗಸೆ ಬೀಜನೆಯ ಸೇವನೆಯನ್ನು ಕೊಡುತ್ತಿದ್ದರಂತೆ. ಇದು ಕಾಮೋತ್ತೇಜಕ ಗುಣವನ್ನು ಹೊಂದಿದೆ ಎಂದು ಕೂಡ ಪ್ರಸಿದ್ಧಿಯಾಗಿದೆ. ಈ ಬೀಜಗಳಲ್ಲಿ ಲಿನೋಲಿಕ್ ಆಮ್ಲ ಅಧಿಕವಾಗಿರುವುದರಿಂದ ಇದು ಕಜ್ಜಿ, ಸುಟ್ಟಗಾಯ ಮತ್ತು ಇಚ್ಚಿಂಗ್ನಲ್ಲಿ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಇದರ ಪೇಸ್ಟನ್ನು ಮುಖದ ಮೇಲೆ ಮಾಸ್ಕ್ನಂತೆ ಹಾಕುವುದರಿಂದ ಮೊಡವೆ ಮತ್ತು ಗುಳ್ಳೆಗಳನ್ನು ನಿವಾರಿಸಿ ಸ್ವಚ್ಛವಾದ ಹೊಳೆಯುವ ಚರ್ಮವನ್ನು ನಾವು ಪಡೆದುಕೊಳ್ಬಹುದಾಗಿದೆ. ನೋಡಿ ಫ್ರೆಂಡ್ಸ್, ಈಗ ಅತ್ಯಂತ ರುಚಿಯಾದ ತಲೆಮಾರುಗಳಿಂದಲೂ ಕೂಡ ಪ್ರಸಿದ್ಧಿಯನ್ನು ಪಡೆದಿರುವ ಗಸಗಸೆ ಪಾಯಸ ರೆಡಿಯಾಗಿದೆ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.